ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಬಸನಗೌಡ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡುತ್ತಿದ್ದಂತೆ ವಿಜಯಪುರದಲ್ಲಿ ಯತ್ನಾಳ್ ಬೆಂಬಲಿಗರು ತುಂಬಾನೇ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಧ್ಯಮದವರ ಮುಂದೆ ಓರ್ವ ಮಹಿಳೆ ಹೇಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಯಡಿಯೂರಪ್ಪ ಹಾಗೂ ಅವರ ಮಗನನ್ನು ಹಿಗ್ಗಾಮುಗ್ಗಾ ಬೈತಾ ಇದ್ದಾರೆ. Vastav TV ground report, Vijayapura.
ಮಾತಾಡುವಂತ ಜನರು ಮಾತ್ರ ಕೆಳಗೆ ನಿಂತಿರಬೇಕು. ವೇದಿಕೆ ಮೇಲೆ ಈ ವಾಹನವನ್ನೇ ನಾವು ವೇದಿಕೆ ಅಂತ ತಿಳ್ಕೋಬೇಕು. ಈ ವಾಹನದಲ್ಲಿ ಇರ್ತಂತ ಎಲ್ಲ ಮಹಿಳೆಯರು ಕೆಳಗಿಳಿಬೇಕು. ಮಾತಾಡುವಂತ ಮಹಿಳೆಯರು, ಅತಿಥಿಗಳು, ಈ ಸಭೆಯನ್ನು ಉದ್ದೇಶಿಸಿ ಮಾತಾಡುವಂತ ಮಹಿಳೆಯರು ಮಾತ್ರ ವೇದಿಕೆ ಮೇಲೆ ನಿಲ್ಬೇಕಂತ ವಿನಂತಿಸ್ತಾ ಇದ್ದೇನೆ.
ಪಕ್ಷದಾಗ ರೇಣುಕಾಚಾರ್ಯ ಹೆಂಗ್ಸಿಗೆ ಉಮ್ಮ ಕೊಟ್ಟನತ್ತ ಅವನು ಹೊರಗೆ ಹಾಕ್ಲಿಲ್ಲ. ಮತ್ತು ಇವನು ಬೊಮ್ಮಾಯಿನ 40% ಅಂತ ಅವನು ಹೊರಗೆ ಹಾಕ್ಲಿಲ್ಲ. ಬಸನಗೌಡ ಏನು ತಲೆ ಹಿಡಿ ಕೆಲಸ ಮಾಡಲಿಲ್ಲ ನಿಮ್ದು? ಇಂಥ ಹಲ್ಕ ನನ್ನ ಮಕ್ಕಳು ಎಲ್ಲರೂ ಬಿಜೆಪಿ ಕೂತ್ಕೇಸಿಂದ ಬಸನಗೌಡ ನಿಷ್ಠೂರದನ, ನಮ್ದೆಲ್ಲ ಕೆದರ್ತಾನ, ನಮ್ಮ ಬಟ ಬೈಲಕ್ಕದತ್ತ ಯಡಿಯೂರಪ್ಪ ಮಾಡಿಯಾ? ಯಡಿಯೂರಪ್ಪ ನೀನ್ ಯಾರು? ಬೂಕನಕೆರೆ ಆಂಧ್ರ ಹಜಾಮನ ಮಗ ನೀನು, ಲಿಂಗಾಯತ್ನೇ ಅಲ್ಲ. ಆದ್ರೂ ನಾವು ಮುಚ್ಚಿಟ್ಕೊಂಡು ಇಲ್ಲಿವರೆಗೆ ನೀನು ಮುಖ್ಯಮಂತ್ರಿ ಮಾಡಿದ್ಯಾರು? ನಾವೇ. ಲಿಂಗಾಯತ್ ಮಂದಿ ಇದರಿಂದ ನೀ ಬಲದಿಂದ ನಮ್ದೆಲ್ಲ ತಿಂದಿ ಮಗನೇ. ತಿಂದು ಔಟ್ ಆಫ್ ಕಂಟ್ರಿ ಒಳಗೆ ಎಲ್ಲಿ ಬೇಕಲ್ಲಿ ರೊಕ್ಕ ಇಟ್ಟಿ. ನಿನಗ ಈಗ ಬಸನಗೌಡನ್ ತೆಗ್ದಿಯಲ್ಲ, ನಿನ್ನ ಮನಿತನ ಬರ್ತಾವ ಚಪ್ಪಲ್ ಹಾರ. ಹೆಣ್ಣು ಮಕ್ಕಳೇ ಬಂದು ಹೊಡಿತೀವಿ ನಿನ್ನ ಮಗಗ ನಿನಗ ಉಳಿಸಾಡಿ. ಕೇಸ್ ಆಗಲ್ಲಕ್ಕ ಬಿಡೋಲ್ಲಕ್ಕ ತಯಾರಾಗ್ಯಾವ ನಾವು ಮಗನೇ. ಬಟ್ಟಿ ಬಿಚ್ಚಿ ಹೊಡಿತೇವೆ ನಿಮ್ಮನ್ನ, ಮತ್ತೆ ಹಂಗೆ ಬಿಡುದಿಲ್ಲ. ನೋಡ್ಬೇಕಾರ ತಲೆ ಕೆಟ್ಟ ನಮ್ಮ ಹೆಣ್ಮಕ್ಳಿಗೆ ಓಡ್ಸಾಡಿ ಹೊಡಿತೇವಿ. ವಿಧಾನಸೌಧ ಸಿಕ್ಕರು ಬಿಡುದಿಲ್ಲ, ನೀ ಎಲ್ಲಿ ಸಿಕ್ಕರು ಬಿಡುದಿಲ್ಲ. ಕಂಟಿನ್ಯೂ ನಾನು ಬೆಂಗಳೂರಾಗ ಇರ್ತೀನಿ. ಕಾಪಾರಾಗ್ರಿ ಮಕ್ಕಳೇ ನಿಮ್ಮ.